ಬಹಳಷ್ಟು ವರ್ಷಗಳಿಂದ ಚರ್ಚೆಯಲ್ಲಿದ್ದಂತಹ ಮತ್ತು ನಡೆಯದೇ ಇದ್ದಂತಹ bbmp ಚುನಾವಣೆಗೆ ಕಡೆಗೂ ಒಂದು ಮುಹೂರ್ತ ಫಿಕ್ಸ್ ಆಗಿದೆ. ಡಿಸೆಂಬರ್ಗೆ BBMPಯ 5 ಪಾಲಿಕೆಗೆ ಎಲೆಕ್ಷನ್ ಫಿಕ್ಸ್ ಆಗಿದೆ. ಡಿಸೆಂಬರ್ನಲ್ಲಿ bbmp elections. Supreme ಕೋರ್ಟ್ಗೆ ಅಫಿಡವಿಟ್ ಸಲ್ಲಿಸಿರುವಂತಹ ಸರ್ಕಾರ ಡಿಸೆಂಬರ್ 31ರಂದು ಸುಪ್ರೀಂಗೆ ಪ್ರಮಾಣ ಪತ್ರವನ್ನು ಸಲ್ಲಿಕೆ ಮಾಡಿದ್ರು. ACS Tushar ಗಿರಿನಾಥ್ರಿಂದ ಪ್ರಮಾಣ ಪತ್ರ ಸಲ್ಲಿಕೆ ಮಾಡಲಾಗಿತ್ತು ಸುಪ್ರೀಂ ಕೋರ್ಟ್ಗೆ. ನಿನ್ನೆ ಒಟ್ಟು 26 ಪುಟಗಳ ಅಫಿಡವಿಟ್ ಅನ್ನು ಸಲ್ಲಿಸಿತ್ತು ಸರ್ಕಾರ ಸುಪ್ರೀಂ ಕೋರ್ಟ್ಗೆ. ಗ್ರೇಟರ್ ಬೆಂಗಳೂರು ಆಡಳಿತ ಕಾಯ್ದೆ ಬಗ್ಗೆ ಉಲ್ಲೇಖವನ್ನು ಮಾಡಿದ್ದಾರೆ ಸುಪ್ರೀಂ ಕೋರ್ಟ್ನಲ್ಲಿ. ಡಿಸೆಂಬರ್ಗೆ BBMPಯ 5 ಪಾಲಿಕೆಗೆ ಕಡೆಗೂ ಎಲೆಕ್ಷನ್ ಮುಹೂರ್ತ ಫಿಕ್ಸ್ ಆಗಿದೆ. ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ ಸಲ್ಲಿಸಿರುವಂತಹ ಸರ್ಕಾರ ಡಿಸೆಂಬರ್ 31ರಂದು ಸುಪ್ರೀಂಗೆ ಪ್ರಮಾಣ ಪತ್ರವನ್ನು ಸಲ್ಲಿಕೆ, ACS Tushar ಗಿರಿನಾಥ್ರಿಂದ ಪ್ರಮಾಣ ಪತ್ರ ಸಲ್ಲಿಕೆ ಮಾಡಲಾಗಿದೆ. ನಿನ್ನೆ ಒಟ್ಟು 26 ಪುಟಗಳ ಅಫಿಡವಿಟ್ನ ಸಲ್ಲಿಸಿದೆ ಸರ್ಕಾರ. ಗ್ರೇಟರ್ ಬೆಂಗಳೂರು ಆಡಳಿತ ಕಾಯ್ದೆಯ ಬಗ್ಗೆಯೂ ಕೂಡ ಉಲ್ಲೇಖ ಮಾಡಲಾಗಿದೆ. ಬಹಳಷ್ಟು ವರ್ಷಗಳಿಂದ ಆಗದೇ ಇದ್ದಂತಹ BBMPಯ ಚುನಾವಣೆ ಯಾಕೆ ಅಂತ ಹೇಳಿದ್ರೆ ಸ್ಥಳೀಯ ಮಟ್ಟದಲ್ಲಿ ಏನೇ ಆದರೂ ಕೂಡ ಅಧಿಕಾರಿಗಳಿರಬೇಕಾಗತ್ತೆ. ಅದರಲ್ಲೂ ಕೂಡ ಪಾಲಿಕೆವಾರು ಇವರು BBMPಯಲ್ಲಿ ಏನಿರುತ್ತಲ್ಲ ಇವರ ವ್ಯಾಪ್ತಿಯಲ್ಲಿ ಬರುವಂತಹ ವಲಯವಾರು ಒಂದಷ್ಟು ನಗರಗಳಿಗೆ ಸರಿಯಾದಂತಹ ಕೆಲಸಗಳಾಗಬೇಕು ಅಂತ ಹೇಳಿದ್ರೆ ಸ್ಥಳೀಯ ಮಟ್ಟದಲ್ಲಿ ಅಧಿಕಾರಿಗಳಿರಬೇಕಾಗತ್ತೆ. ಇಲ್ಲ ಅಂತಂದರೆ ನಾವು ಬಹಳಷ್ಟು ಸರ್ತಿ ನೋಡಿದ್ವಿ, ಬೆಂಗಳೂರಿನ ವಿಚಾರದಲ್ಲಿ ನೋಡೋಕ್ಕೆ ಹೋದರೆ ಮಳೆ ಆದಾಗ ಸರಿಯಾದಂಥ ರೀತಿಯಲ್ಲಿ ಮೋರಿಯಲ್ಲಿ ನೀರು ಹೋಗ್ತಾ ಇಲ್ಲ, ರಸ್ತೆ ಎಲ್ಲವೂ ಜಲಾವೃತ ಆಗಿದೆ, ಮೋರಿ ಕಟ್ಕೊಂಡಿದೆ. ಈ ರೀತಿಯಾದಂಥ ಸಮಸ್ಯೆಗಳಾಗುವಂಥದ್ದೇ ಸ್ಥಳೀಯ ಮಟ್ಟದಲ್ಲಿ ಕಾರ್ಪೊರೇಟರ್ಸ್ ಇಲ್ಲದೇ ಇದ್ದಾಗ, ನಾಯಕತ್ವ ಇಲ್ಲದೇ ಇದ್ದಾಗ, ಈ ಚುನಾವಣೆ ಆಗದೇ ಇದ್ದಿದ್ದೇ ಇದಕ್ಕೆ ಕಾರಣ ಆಗಿತ್ತು. bbmp 5 ಪಾಲಿಕೆ ಗಡಿಯನ್ನು ಗುರುತಿಸಿ ಪ್ರಮಾಣ ಪತ್ರವನ್ನು ಸಲ್ಲಿಕೆ ಮಾಡಲಾಗಿದೆ. 5 ಪಾಲಿಕೆಗೆ ಚುನಾವಣೆ ನಡೆಸಲು ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ. ಬೆಂಗಳೂರು ಪೂರ್ವ, ಪಶ್ಚಿಮ, ದಕ್ಷಿಣ ಮತ್ತು ಕೇಂದ್ರ, ಬೆಂಗಳೂರು ಉತ್ತರ ನಗರ ಪಾಲಿಕೆಗಳಲ್ಲಿ ಚುನಾವಣೆಗೆ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ. ಡಿಸೆಂಬರ್ನಲ್ಲಿ ಮುಹೂರ್ತ ಫಿಕ್ಸ್ ಆಗಿರುವಂಥದ್ದು. ಪ್ರಸ್ತುತ ಬೆಂಗಳೂರಿನ ಜನಸಂಖ್ಯೆ 1.44 ಕೋಟಿ. 13 ವರ್ಷದಲ್ಲಿ ಬೆಂಗಳೂರಿನ ಜನಸಂಖ್ಯೆ 60 ಲಕ್ಷ ಹೆಚ್ಚಳ ಆಗಿದೆ. ಒಟ್ಟು 225 ವಾರ್ಡ್ಗಳಲ್ಲಿ ಚುನಾವಣೆ ನಡೆಸೋದಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ತಾ ಇದ್ದಾರೆ. 5 ಪಾಲಿಕೆ ಗಡಿಯನ್ನು ಗುರುತಿಸಿ ಪ್ರಮಾಣ ಪತ್ರವನ್ನು ಸಲ್ಲಿಕೆ ಮಾಡಿರುವಂಥದ್ದು. 5 ಪಾಲಿಕೆಗಳಿಗೆ bbmp ಚುನಾವಣೆ ಫಿಕ್ಸ್ ಆಗಿರುವಂಥದ್ದು. ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ. ಬೆಂಗಳೂರಿನ 5 ವಲಯಗಳು ಜನಸಂಖ್ಯೆ ಹೆಚ್ಚಾಗಿದ್ದರಿಂದ ಈ ರೀತಿಯಾಗಿ ಮಾಡಬೇಕಾಗಿದೆ. 2024ರಲ್ಲಿ ಗ್ರೇಟರ್ ಬೆಂಗಳೂರು ಆಡಳಿತ ಕಾಯ್ದೆ ಜಾರಿಯಾಯಿತು. ಇದೆಲ್ಲವನ್ನು ಕೂಡ ಅದರಲ್ಲಿ ಉಲ್ಲೇಖಿಸಲಾಗಿದೆ. ಬೆಂಗಳೂರಿನ ವ್ಯಾಪ್ತಿ ವಿಸ್ತರಣೆಯಾಗಿದೆ. ಪ್ರಮಾಣ ಪತ್ರದಲ್ಲಿ ಏನೇನು ಸಲ್ಲಿಕೆ ಆಗಿದೆ ಅನ್ನುವಂಥ ವಿಚಾರಗಳು ತಾವು ನೋಡ್ತಾ ಇರುವಂಥದ್ದು. ಪುರಸಭೆಗಳ ಪುನರ್ರಚನೆ ಮಾಡಲಾಗಿದೆ. ಗ್ರೇಟರ್ ಬೆಂಗಳೂರು ಕಾಯ್ದೆ ಆಗಿರುವಂಥದ್ದು, ಜನಸಂಖ್ಯೆ ಹೆಚ್ಚಳ ಆಗಿರುವಂಥದ್ದು. ಸದ್ಯ ಬೆಂಗಳೂರಿನಲ್ಲಿ ಜನಸಂಖ್ಯೆ 1.44 ಕೋಟಿ ಇದೆ.
ಇಷ್ಟು ವರ್ಷ ಆದರೂ bbmp ಚುನಾವಣೆ ಆಗಿಲ್ಲ. ಹೊಸ ಭೂ ಆರ್ಥಿಕ ಯೋಜನೆಗಳ ನಿರ್ವಹಣೆ ಮಾಡಬೇಕಾಗಿದೆ, ಹೊಸ ಹೊಸ ನಿಯಮಗಳನ್ನು ಕೂಡ ಜಾರಿ ಮಾಡಿಕೊಳ್ಬೇಕಾಗಿದೆ. ಹೀಗಾಗಿ 2011ರಲ್ಲಿ ಬೆಂಗಳೂರಿನ ಜನಸಂಖ್ಯೆ 84 ಲಕ್ಷ ಇತ್ತು. ಇಲ್ಲಿಯ ತನಕವೂ bbmp ಚುನಾವಣೆ ಆಗಿಲ್ಲ. 13 ವರ್ಷದಲ್ಲಿ ಬೆಂಗಳೂರಿನ ಜನಸಂಖ್ಯೆ 60 ಲಕ್ಷ ಹೆಚ್ಚಾಗಿರುವಂಥದ್ದು. ಜನಸಂಖ್ಯೆ ಹೆಚ್ಚಾಗಿದ್ದರಿಂದ ಆಡಳಿತ ಮರುಸಂರಚನೆ ಮಾಡಬೇಕಾಗಿರುವಂಥ ವಿಚಾರ ಈಗ ಮುಂದೆ ಬರ್ತಾ ಇರುವಂಥದ್ದು. ಸದ್ಯ 225 ವಾರ್ಡ್ಗಳಿಗೆ ಚುನಾವಣೆ ನಡೆಸೋದಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ, ಡೆಸ್ಕ್ನಿಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ಮಹೇಶ್. ಕಡೆಗೂ ಬಹಳಷ್ಟು ವರ್ಷಗಳಿಂದ ಚರ್ಚೆಯಲ್ಲಿದ್ದಂತಹ bbmp ಚುನಾವಣೆಗೆ ಮುಹೂರ್ತ ಫಿಕ್ಸ್ ಆಗಿದೆ ಡಿಸೆಂಬರ್ನಲ್ಲಿ. ಅದರಲ್ಲೂ ಕೂಡ 5 ವಲಯಗಳಿಗೆ, ಪಾಲಿಕೆ ವಲಯಗಳಿಗೆ ಚುನಾವಣೆ ಫಿಕ್ಸ್ ಆಗಿರುವಂಥದ್ದು. ಏನಾಗ್ತಾ ಇದೆ ಅನ್ನುವಂಥ ಡೀಟೇಲ್ಸ್ ಕೊಡೋದಾದ್ರೆ.
ಎಸ್ ಸಂತೋಷ್, ಈಗಾಗಲೇ ನೋಡ್ಬೋದು, ಕಳೆದ 5 ವರ್ಷಗಳಿಂದ ಕೂಡ bbmp ಚುನಾವಣೆ ನಡೆದಿರಲಿಲ್ಲ. ಅಂದರೆ 2015ರಲ್ಲಿ ನಡೆದಂಥ ಚುನಾವಣೆ 2020 ಸೆಪ್ಟೆಂಬರ್ 10ಕ್ಕೆ ಮುಗಿದೋಗಿರುತ್ತೆ ಅವಧಿ. ಆ ಹಿನ್ನೆಲೆಯಲ್ಲಿ ಎಲ್ಲೋ ಒಂದು ಕಡೆ BJP ಹಾಗೂ ಕಾಂಗ್ರೆಸ್, JDS ಮೂರು ಪಕ್ಷಗಳು ಕೂಡ ಏನೋ ಒಂದು ಚುನಾವಣೆ ನಡೆಸಬೇಕು, ಸ್ಥಳೀಯ ಸಂಸ್ಥೆ ಚುನಾವಣೆಯನ್ನು ಏನು ಸುಮಾರು ವರ್ಷಗಳ ಕಾಲ ಗ್ಯಾಪ್ ಬಿಡಬಾರ್ದು ಅಂತಲೂ ಕೂಡ ಹೈಕೋರ್ಟ್ ಮೆಟ್ಟಿಲೇರಿದ್ರು. ಹೈಕೋರ್ಟು ಕೂಡ ಚುನಾವಣೆ ನಡೆಸಿ ಅಂತ ಆದೇಶ ಕೊಟ್ಟಿದ್ದು. ಆದರೆ ಆ ಹಿಂದಿದ್ದಂಥ ಸರ್ಕಾರ BJP ಸರ್ಕಾರ ನಾವು ವಾರ್ಡ್ ವಿಂಗಡಣೆ ಮಾಡ್ತೀವಿ, ಈಗಿರುವಂಥ 198 ವಾರ್ಡ್ಗಳನ್ನ 225 ವಾರ್ಡ್ ಮಾಡ್ತೀವಿ ಅಂತಲೂ ಕೂಡ ಏನೋ ಒಂದು ಹೈಕೋರ್ಟ್ಗೆ ಅಫಿಡೇವಿಟ್ ಹಾಕಿದ್ರು. ಹೈಕೋರ್ಟ್ ಅಫಿಡೇವಿಟ್ ಪರಿಗಣಿಸಿ ಮತ್ತೆ ಚುನಾವಣೆ ಮುಂದೂಡಲಾಗಿತ್ತು. ತದನಂತರ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಈಗ BJPಯವರು ಒಂದು ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿರುವಂಥದ್ದು ಏನು ಚುನಾವಣೆಯನ್ನು ಆಡ್ತಾ ಇಲ್ಲ, ಕಳೆದ 5 ವರ್ಷಗಳಿಂದಲೂ ಕೂಡ bbmp ಚುನಾವಣೆ ನಡೀತಿಲ್ಲ. ಬೆಂಗಳೂರು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ದೊಡ್ಡದಾಗಿ ಬೆಳೆದಿರುವಂಥದ್ದು, ಈ ಹಿನ್ನೆಲೆ ಚುನಾವಣೆ ಮಾಡಬೇಕಂತ ಸುಪ್ರೀಂ ಕೋರ್ಟ್ ಒಂದು ಅಫಿಡೇವಿಟ್ ಆಗುತ್ತು. ತದನಂತರ ನಂತರ ಹಲವು ಚರ್ಚೆಗಳು, ಹಲವು ವಾದ ವಿವಾದಗಳು ಆಲಿಸಿದಂಥ ಸುಪ್ರೀಂ ಕೋರ್ಟು ಕಳೆದ ಒಂದು ವಾರದಿಂದನೂ ಕೂಡ ಚುನಾವಣೆಗೆ ನಡೆಸಬೇಕು ಅಂತಲೂ ಕೂಡ ಮುಂದಾಗಿರುವಂಥದ್ದು ಒಂದು ಕಡೆ. ಮತ್ತೊಂದು ಕಡೆ ಈಗಾಗಲೇ ಏನು ಕಳೆದ ವಾರ ಏನು ಸುಪ್ರೀಂ ಕೋರ್ಟ್ ಒಂದು ಡೈರೆಕ್ಷನ್ ಕೊಟ್ಟಿತ್ತು, ನೀವು ಕೂಡಲೇ ಅಫಿಡೇವಿಟ್ ಹಾಕಿ ನಿಮ್ಮ ಏನೇನು ಮಾಡ್ಕೊಂಡಿದ್ದೀರಾ, ಅಂದರೆ ಚುನಾವಣೆಗೆ ಸಿದ್ಧತೆಗಳು ಏನು ಮಾಡಿದ್ದೀರಾ, ಈಗಾಗಲೇ ನೀವು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯನ್ನು ಏನೋ ಒಂದು ರದ್ದು ಮಾಡಿ ಈಗ ಗ್ರೇಟರ್ ಬೆಂಗಳೂರು ವ್ಯಾಪ್ತಿಗೆ ತಂದಿದ್ದೀರಾ, ಅದರೆಲ್ಲ ಬಗ್ಗೆನೂ ಕೂಡ ಒಂದು ಮಾಹಿತಿ ಕೊಡಿ ಅಂತಲೂ ಕೂಡ ಸುಪ್ರೀಂ ಕೋರ್ಟ್ ಹೇಳಿತ್ತು. ಈ ಹಿನ್ನೆಲೆಯಲ್ಲಿ ಏನು ಕಾಂಗ್ರೆಸ್ ಸರ್ಕಾರ ಕಳೆದ 2 ದಿನಗಳಿಂದ ಅಂದರೆ ಗುರುವಾರ ಏನೋ ಒಂದು ಸುಪ್ರೀಂ ಕೋರ್ಟ್ಗೆ ಒಂದು ಅಫಿಡೇವಿಟ್ ಕೊಟ್ಟಿರುವಂಥದ್ದು, ನಾವೀಗಾಗಲೇ ಚುನಾವಣೆಗೆ ಸಿದ್ಧರಿದ್ದೇವೆ. ಅಂದರೆ ಈ ಹಿಂದೆ ಏನು ನಾವು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ 225 ವಾರ್ಡ್ ಇತ್ತು, ಅದನ್ನು ನಾವು ಅದರ ಪ್ರಕಾರನೇ ಚುನಾವಣೆ ಮಾಡ್ತೀವಿ. ಆದರೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆನ 5 ಭಾಗಗಳಾಗಿ ವಿಂಗಡಣೆ ಮಾಡಿದ್ದೀವಿ. ಅಂದರೆ ಏನು ಒಂದು ಪಶ್ಚಿಮ ಆಗಿರ್ಬೋದು, ಪೂರ್ವ, ಕೇಂದ್ರ, ದಕ್ಷಿಣ ಹಾಗೂ ಕೇಂದ್ರ ವಲಯಗಳಾಗಿ 3 ಭಾಗಗಳಾಗಿ 5 ಭಾಗಗಳಾಗಿ ಮಾಡಿದ್ದೀವಿ. ಜನಸಂಖ್ಯೆ ಆಧಾರದ ಮೇಲೂ ಕೂಡ ಅಂದರೆ 2011 ಜನಸಂಖ್ಯೆ ಆಧಾರದ ಮೇಲೆ ಏನೋ ಒಂದು 80 ಲಕ್ಷ ಅಂತಂತಹ ಬೆಂಗಳೂರಿನಲ್ಲಿ ಈಗ 1.40 ಕೋಟಿ ಜನಸಂಖ್ಯೆ ಹೆಚ್ಚಾಗಿರುವಂಥದ್ದು. ಆ ಹಿನ್ನೆಲೆಯಲ್ಲಿ ಎಲ್ಲೋ ಒಂದು ಕಡೆ ಅಭಿವೃದ್ಧಿ ದೃಷ್ಟಿಯಿಂದ ನಾವು 5 ಮಹಾನಗರ ಪಾಲಿಕೆ ಮಾಡಬೇಕಂತಲೂ ಕೂಡ ಈಗಾಗಲೇ ಏನೋ ಚುನಾವಣೆ ಆಯೋಗಕ್ಕೆ ಅಫಿಡೇವಿಟ್ನಲ್ಲಿ ಸಲ್ಲಿಕೆ ಕೊಟ್ಟಿರುವಂಥದ್ದು. ಇನ್ನು ಉಳಿದಂತೆ ಏನು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ಈಗಾಗಲೇ ಹೊಸ ಏನೋ ಒಂದು ಗಡಿ ಗುರುತು ಮಾಡಬೇಕಾದ ಗಡಿ ಗುರುತು ಮಾಡಿರುವಂಥ ನಕ್ಷೆಗಳು ಕೂಡ ನಿಮಗೆ ಆಗಲೇ ಏನು ಅಫಿಡೇವಿಟ್ನಲ್ಲಿ ನಾವು ಸಲ್ಲಿಕೆ ಮಾಡಲಾಗಿದೆ. ಈ ಹಿನ್ನೆಲೆಯಲ್ಲಿ ನೀವು ಚುನಾವಣೆಗೆ ಮುಂದಿನ ದಿನಗಳಿಗೆ ಯಾವ ಆದೇಶ ಕೊಡ್ತೀರೋ ಆ ರೀತಿ ನಾವು ನಡ್ಕೋತೀವಿ ಅಂತಲೂ ಕೂಡ ಒಂದು ರೀತಿ ಅಫಿಡೇವಿಟ್ನಲ್ಲಿ ಸಲ್ಲಿಕೆ ಆಗಿರುವಂಥದ್ದು. Santosh.
Yes, thank you Mahesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.